ಯೇಸು ಸ್ವಾಮಿ ಹೇಳಿದಂಥ ಮೂರನೇ ಮಾತು ಬಹಳ ವಿಶಿಷ್ಟವಾಗಿರುವಂಥ ಮಾತು. ಮೊದಲನೇ ಮಾತು ಪಾಪ ಕ್ಷಮಾಪಣೆಯ ಮಾತು, ಎರಡನೇ ಮಾತು ಪರದೇಶಕ್ಕೆ ಸೇರಿಸಿದ ಮಾತು, ಪರದೇಶ ಪ್ರವೇಶ ಮಾಡಿಸಿದ ಮಾತು, ಮೂರನೇ ಮಾತು ಎಂತಹ ಮಾತು ಅಂದರೆ ಪವಿತ್ರವಾದಂಥ ಪರಿವಾರ. ಹೇಳ್ರಿ, ಪವಿತ್ರವಾದ ಪರಿವಾರದ ಮಾತು. ಪರಿವಾರ ಅಂದ್ರೆ ಏನು? ಕುಟುಂಬ ಎಂಬುದಾಗಿ ನಾವು ಹೇಳ್ತೀವಿ. ಹಲ್ಲೆಲೂಯಾ. ಎಂತಹ ಕುಟುಂಬ? ಪವಿತ್ರ ಕುಟುಂಬ. ಹಲ್ಲೆಲೂಯಾ. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ ಯೋಹಾನ ಬರೆದ ಸುವಾರ್ತೆ 19ನೇ ಅಧ್ಯಾಯದಲ್ಲಿ 26, 27 ವಚನಗಳನ್ನು ನಾವು ಓದಿದಾಗ ಅಲ್ಲಿ ನಮಗೆ ಗೊತ್ತಾಗುತ್ತೆ, ಯೇಸು ಹತ್ತಿರದಲ್ಲಿ ನಿಂತುಕೊಂಡಿರ್ತಕ್ಕಂಥ ಮರಿಯಳನ್ನು ನೋಡಿ, ಇಗೋ ನಿನ್ನ ಮಗನು ಎಂಬುದಾಗಿ ತಾಯಿಗೆ, ಇಗೋ ನಿನ್ನ ತಾಯಿ ಎಂಬುದಾಗಿ ಪ್ರಿಯ ಶಿಷ್ಯನಾಗಿರುವಂಥ ಯೋಹಾನನಿಗೆ ಹೇಳಿದನು ಎಂಬುದಾಗಿ ಯೋಹಾನ ಬರೆದ ಸುವಾರ್ತೆ 19ನೇ ಅಧ್ಯಾಯ 26, 27 ವಚನಗಳಲ್ಲಿ ಆ ವಾಕ್ಯ ಇರುತ್ತೆ ಪ್ರಿಯರೇ. Hallelujah, praise the Lord. ಯಾಕೆ ಇದನ್ನ ಪವಿತ್ರವಾದಂಥ ಒಂದು ಪರಿವಾರ ಎಂಬುದಾಗಿ ನಾನು ಕರಿತಾ ಇದ್ದೇನೆಂದ್ರೆ, ಯಾವಾಗ ನಾವು ರಕ್ಷಣೆ ಹೊಂದಿದೆವೋ, ಯಾವಾಗ ನಾವು ರಕ್ಷಣೆ ಹೊಂದಿದ ಮೇಲೆ ಯೇಸುವಿನೊಟ್ಟಿಗೆ ನಡೀತಾ ಇದ್ದೇವೋ, ಯೇಸುವಿನೊಟ್ಟಿಗೆ ನಡೆಯುವಾಗ ನಾವು ಮರಿಯಳು ಒಂದು ಕುಟುಂಬದಲ್ಲಿರುವಂಥ ಒಬ್ಬ ಸ್ತ್ರೀ, ಆಕೆ ಯಾವುದಕ್ಕೆ ಸಾದೃಶ್ಯವಾಗಿದ್ದಾಳೆ? ನಮ್ಮೆಲ್ಲರಿಗೆ ಕುಟುಂಬಗಳಿದ್ದಾವಲ್ಲ, ಆ ಕುಟುಂಬಕ್ಕೆ ಆಕೆ ಸಾದೃಶ್ಯವಾಗಿದ್ದಾಳೆ. ಹಲ್ಲೆಲೂಯಾ. ಎರಡನೇದಾಗಿ ಯೋಹಾನನಿಗೆ ನಿನ್ನ ಮನೆಯಲ್ಲಿ ಸೇರಿಸಿಕೋ ಎನ್ನುವಂಥ ಮಾತು ಸಭೆಗೆ ಸಾದೃಶ್ಯವಾಗಿದೆ ಪ್ರಿಯರೇ. ಹಲ್ಲೆಲೂಯಾ. ಸಭೆ ಎನ್ನುವಂಥದ್ದು ಕುಟುಂಬ, ಸಭೆ ಎನ್ನುವಂಥದ್ದು ಒಂದು ಮನೆ. ದೇವರ ವಾಕ್ಯ ಹೇಳುತ್ತೆ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ, ನಾವು ದೇವರ ಮನೆಯವರಲ್ಲವೇ ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ the lord. ದೇವರ ವಾಕ್ಯ ಒಂದ್ಸರಿ ಇಬ್ರಿಯರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 6ನೇ ವಚನ, ನಾವು ನಮ್ಮ ಧೈರ್ಯವನ್ನು ನಮ್ಮ ನಿರೀಕ್ಷೆಯಿಂದುಂಟಾಗುವ ಉತ್ಸಾಹವನ್ನು ಕಡೆಯ ತನಕ ದೃಢವಾಗಿ ಹಿಡಿದುಕೊಂಡವರಾದರೆ ನಾವೇ ದೇವರ ಮನೆಯವರು ಎಂಬುದಾಗಿ. ಹಲ್ಲೆಲೂಯಾ. ಯಾರೀ ದೇವರ ಮನೆಯವರು? ಸಭೆಯಾಗಿರುವಂತ ನಾವೇ ದೇವರ ಒಂದು ಮನೆಯವರಾಗಿದ್ದೇವೆ. ಯೇಸು ಸ್ವಾಮಿ ಇಲ್ಲಿ ಹೇಳ್ತಾ ಇದ್ದಾರೆ, ಈ ಒಂದು ಮಾತು ಎಂತಹ ಮಾತು ಅಂದ್ರೆ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಒಂದು ಮಾತು ಆಗಿದೆ. ಆತನು ಶಿಲುಬೆಯಲ್ಲಿ ನಲಿಗಾಡ್ತಾ ಇದ್ದಾನೆ, ಶಿಲುಬೆಯಲ್ಲಿ ಜೀವ ಮರಣಗಳ ಮಧ್ಯೆ ಹೋರಾಟ ನಡೆಸ್ತಾ ಇದ್ದಾನೆ. ಆದ್ರೂ ಕೂಡ ಆತನು ತನ್ನ ತಾಯಿಯ ಮೇಲೆ ಇರ್ತಕ್ಕಂಥ ಜವಾಬ್ದಾರಿಯನ್ನು ಆತನು ಏನ್ ಮಾಡ್ತಾ ಇಲ್ಲ, ಬಿಟ್ಟು ಕೊಡ್ತಾ ಇಲ್ಲ. ಯಾವಾಗ ಆ ಪರಲೋಕದಲ್ಲಿ ಸಂದೇಶ ವಾಹಕನಾಗಿರ್ತಕ್ಕಂಥ ದೂತನಾಗಿರುವಂಥ ಗಬ್ರಿಯೇಲನು ಬಂದು ಮರಿಯಳೇ ನಿನಗೆ ಶುಭವಾಯಿತು ಎಂಬುದಾಗಿ ಹೇಳಿದಾಗ, ಧೈರ್ಯವಾಗಿರು ಎಂಬುದಾಗಿ ಹೇಳಿದಾಗ, ಕರ್ತನು ನಿನ್ನ ಸಂಗಡ ಇದ್ದಾನೆ ಎಂಬುದಾಗಿ ಹೇಳಿದಾಗ, ಭೂಲೋಕದ ಸ್ತ್ರೀಯರಲ್ಲೆಲ್ಲ ನೀನು ಆಶೀರ್ವಾದ ಹೊಂದಿದವಳು ಎಂಬುದಾಗಿ ಹೇಳಿದಾಗ, ಪಾಪ ಆ ತಾಯಿಗೆ ಎಷ್ಟು ಸಂತೋಷ ಆಗಿತ್ತೇನೋ. ಹಲ್ಲೆಲೂಯಾ, ಆದ್ರೆ ಈ ಒಂದು ಸಂದರ್ಭ ಅದಕ್ಕೆ ಪರಿಪೂರ್ಣವಾಗಿ ತದ್ವಿರುದ್ಧವಾಗಿರ್ತಕ್ಕಂಥ ಒಂದು ಸಂದರ್ಭವಾಗಿದೆ ಪ್ರಿಯರೇ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಮರಿಯಳು ಕಣ್ಣೀರಿನಿಂದ ಏನ್ ಮಾಡ್ತಾ ಇದ್ದಾಳೆ? ಅಳುತ್ತಾ ಇದ್ದಾಳೆ ಪ್ರಿಯರೇ. ಯೇಸುವನ್ನ ನೋಡ್ತಾ ಇದ್ದಾಳೆ. ಅಲ್ಲಿ ಗುಂಪುಗಳಿದ್ದಾವೆ, ಶಾಸ್ತ್ರಿಗಳ ಫರಿಸಾಯರ ಗುಂಪು ಬೇರೆ, ಸೈನಿಕರ ಗುಂಪು ಬೇರೆ, ಇನ್ನೊಂದು ಗುಂಪು ಬೇರೆ. ಆದರೆ ಯೇಸುವನ್ನ ಪ್ರೀತಿಸಿದಂಥ ಸ್ತ್ರೀಯರ ಮತ್ತು ಯೋಹಾನನ ಗುಂಪು ಬೇರೆಯಾಗಿತ್ತು. ಇವರು ಅಳುತ್ತಾ ಇದ್ದಾರೆ, ಅಯ್ಯೋ ನನ್ನ ಗುರುವಿಗೆ ಇಂತಹ ಶಿಕ್ಷೆಯ ಎಂಬುದಾಗಿ. ಹಲ್ಲೆಲೂಯಾ. Praise the Lord. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಯೇಸು ಸ್ವಾಮಿ ಹುಟ್ಟಿದಾಗ ಬಹಳ ಸಂತೋಷ ಪಟ್ಲು ಮರಿಯಳು. 8ನೇ ದಿನದಲ್ಲಿ ಅವರು ದೇವಾಲಯಕ್ಕೆ ಹೋದಾಗ ಸಿಮೆಯೋನನು ಎನ್ನುವಂಥ ಪ್ರವಾದಿ ಒಂದು ಮಾತನ್ನು ಹೇಳ್ತಾನೆ ಪ್ರಿಯರೇ. ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 35ನೇ ವಚನ ನೀವು ತೆಗೆದಿದ್ದೆ ಆದ್ರೆ, ನಿನ್ನ ಪ್ರಾಣಕ್ಕಂತೂ ಅಲಗು ನೆಟ್ಟಂತಾಗುವುದು. ಹಲ್ಲೆಲೂಯಾ. ಮಗು ಈತನು ಹುಟ್ಟಿದ್ದಕ್ಕೋಸ್ಕರವಾಗಿ ನಿನಗೆ ಹೆಂಗಾಗುತ್ತಾ? ಅಲುಗು ನೆಟ್ಟಂತಾಗುತ್ತ. ಅಲುಗು ಅಂದ್ರೆ ಏನರ್ಥ ಹೇಳ್ರಿ? ಅಲುಗು ಅಂದ್ರೆ ಏನರ್ಥ? ಏನರ್ಥ? ಹಲ್ಲೆಲೂಯಾ. ಮುಳ್ಳು ನೆಟ್ಟದಂತೀರ ಏನು ಮುಳ್ಳು ತೂರ್ಯದಂತೀರ ಹೇಳ್ರಿ? ನೆಟ್ಟದಂದ್ರೆ ಅಲಗಂದ್ರೆ ಏನು? ಅದು ಭಯಂಕರವಾಗಿರ್ತಕ್ಕಂಥ ಒಂದು ನೋವನ್ನು ತರುವಂತ ಒಂದು ಏನಂತ ಹೇಳ್ತೀವಿ, ಇನ್ಸ್ಟ್ರೂಮೆಂಟ್. ಹಲ್ಲೆಲೂಯಾ. ಮುಳ್ಳಂತಾನೆ ನಾವು ಅನ್ಕೊಳ್ಬೋದು. ಹಲ್ಲೆಲೂಯಾ. ಈ ಕುಮಾರನು ಹುಟ್ಟಿದ ಒಂದು ಕಾರಣಕ್ಕೋಸ್ಕರವಾಗಿ ಈ ನಿನಗೇನಾಗುತ್ತೆ? ಅಲುಗು ನೆಟ್ಟಂತಾಗುತ್ತೆ. ಅವರು ಸಂತೋಷವಾಗಿದ್ದಾರೆ. ಯಾರ್ಯಾರು? ಮರಿಯಳು ಮತ್ತು ಮರಿಯಳ ಗಂಡನಾಗಿರ್ತಕ್ಕಂಥ ಯೋಸೇಫನು, ಮರಿಯಳ ಪುತ್ರನಾಗಿರ್ತಕ್ಕಂಥ ಯೇಸು 8 ದಿನದ ಕೂಸು ದೇವಾಲಯಕ್ಕೆ ತೆಗೆದುಕೊಂಡು ಹೋದಾಗ ಸೀಮೆಯೋನ ಪ್ರವಾದಿ ಆ ಕೂಸವನ್ನು ಎತ್ತಿಕೊಂಡು, ಅಯ್ಯೋ ಎಷ್ಟೋ ವರ್ಷಗಳಿಂದ ನಾನು ನಿನ್ನನ್ನು ನೋಡಬೇಕು ನೋಡಬೇಕು ಅಂತೇಳಿ ಅನ್ಕೊಂಡಿದ್ದೆ, ಇವತ್ತಿನ ದಿನ ನಿನ್ನನ್ನು ನಾನು ನೋಡಿದೆ ಅಂತೇಳಿ ಹೇಳ್ತಾನೆ. ಹಲ್ಲೆಲೂಯಾ. ನನಗಿಂತ ಮುಂಚೆ ಇದ್ದಂಥವ್ರು ಎಷ್ಟೋ ಜನರು ನಿನ್ನನ್ನು ನೋಡ್ಬೇಕು ಅನ್ಕೊಂಡ್ರು. ಆ 365 ವರ್ಷಗಳು ಬದುಕಿ ಬಾಳಿದಂಥ ಹನೋಕನು ನಿನ್ನನ್ನು ನೋಡ್ಬೇಕು ಅನ್ಕೊಂಡ, ಆದಾಮನು ನಿನ್ನನ್ನು ನೋಡ್ಬೇಕು ಅನ್ಕೊಂಡ, ಅನೇಕರು ನಿನ್ನನ್ನು ನೋಡ್ಬೇಕು, ಅಬ್ರಹಾಮನು ನೋಹನು ನಿನ್ನನ್ನು ನೋಡ್ಬೇಕು ಅನ್ಕೊಂಡ್ರು. ಅವ್ರು ಯಾರು ನಿನ್ನನ್ನು ನೋಡ್ಲಿಲ್ಲ, ನಾನಾದರೂ ನಿನ್ನನ್ನು ನೋಡುವಂತ, ನಿನ್ನನ್ನು ಹೊತ್ತುಕೊಳ್ಳುವಂಥ ಭಾಗ್ಯ ನನಗೆ ಸಿಕ್ತು ಎಂಬುದಾಗಿ ಹೇಳಿ ಮರಿಯಳಿಗೆ ಈ ಮಾತನ್ನು ಹೇಳ್ತಾ ಇದ್ದಾನೆ ಪ್ರಿಯರೇ. ಆ ವಾಕ್ಯ ಏನಂದ್ರೆ, ಮರಿಯಳಿಗೆ ಏನಂತ ಹೇಳ್ತಾ ಇದ್ದಾನ? ನಿನ್ನ ಪ್ರಾಣಕ್ಕಂತೂ ಅಲಗು ನೆಟ್ಟಂತೆ ಆಗುವುದು. ಈ ವಾಕ್ಯ ಎಲ್ಲಿ ನೆರವೇರ್ತಾ ಇದೆ? ಈ ಒಂದು ಸಮಯದಲ್ಲಿ ಪ್ರಿಯರೇ. ಆ ತಾಯಿಗೆ ಎಷ್ಟು ನೋವಾಗಿರಬೇಡ, ಯಾಕಂದ್ರೆ 9 ತಿಂಗಳು ಹೊತ್ತಿದ್ದಾಳೆ. ಹಲ್ಲೆಲೂಯಾ. ಪರಿಶುದ್ಧಾತ್ಮನ ಮೂಲಕವಾಗಿ ಗರ್ಭ ಧರಿಸಿದಾಗ 9 ತಿಂಗಳು ಹೊತ್ತು ಸುಮಾರು 110 ಕಿಲೋಮೀಟರ್ಗಳು, ಮೈಲ್ಗಳು, ಕಿಲೋಮೀಟರ್ಗಳಷ್ಟು ಏನ್ ಮಾಡಿದ್ರೆ ಅವರು ಪ್ರಯಾಣವಾಗಿ ಹೋಗಿದ್ದಾರೆ. ಎಲ್ಲಿಂದ?
ನಜರೇತಿನಿಂದ ಹಿಡಿದು ಬೆತ್ಲೆಹೇಮಿನವರೆಗೆ ಕಲ್ಲು ಗುಡ್ಡಗಳು ಮುಳ್ಳುಗಳ ದಾರಿಯಲ್ಲಿ ಕತ್ತೆಯ ಮೇಲೆ ಸ್ವಲ್ಪ ಹೊತ್ತು ನಡೆದುಕೊಂಡು ಸ್ವಲ್ಪ ಹೊತ್ತು ಹೋಗಿ ಜನ್ಮ ನೀಡಿದಂಥ ಆ ಮಹಾತಾಯಿಗೆ ಏನಾಗ್ತಾ ಇದೆ ಈಗ? ಅಲುಗು ನೆಟ್ಟಂತ ಒಂದು ಪರಿಸ್ಥಿತಿ ಆಗ್ತಾ ಇದೆ ಪ್ರಿಯರೇ. Hallelujah, praise Lord. ಒಂದು ಸಾರಿ 12 ವರ್ಷದವನು ಯೇಸು ಕ್ರಿಸ್ತನು ಮಹಾಪ್ರಭುಗಳಾಗಿರುವಾಗ ಅವಾಗ ಆತನನ್ನ ಜಾತ್ರೆ ಮಾಡೋದಕ್ಕೋಸ್ಕರವಾಗಿ ಅದೇ ಯೆರೂಸಲೇಮಿಗೆ ಕರೆದುಕೊಂಡು ಹೋದಾಗ ಆತನು ಏನಾಗ್ತಾನೆ ಪ್ರಿಯರೇ? ತಪ್ಪಿಸಿಕೊಳ್ತಾನೆ. ತಪ್ಪಿಸಿಕೊಂಡು ಅಲ್ಲಿರ್ತಕ್ಕಂಥ ಶಾಸ್ತ್ರಿಗಳು ಫರಿಸಾಯರೊಟ್ಟಿಗೆ ಮಾತಾಡುವಾಗ ಮೂರು ಅಂದ್ರೆ ಅವ್ರು ಸ್ವಲ್ಪ ದಿನ ಅವ್ರು ನಡೆದು ಹೋದಾಗ ನೋಡ್ತಾರೆ, ಯೇಸು ಇಲ್ವಲ್ಲ, ಯೇಸು ಇಲ್ವಲ್ಲ ಅಂತೇಳಿ. ಅವಾಗ ನೋಡಿದಾಗ ಪುನಃ ಮತ್ತೆ ಯೆರೂಸಲೇಮಿಗೆ ಹುಡುಕಿಕೊಂಡು ಬರ್ತಾರೆ. ಅವಾಗ ಕೇಳ್ತಾರೆ, ಯಾಕೆ ನೀನು ಈ ತರ ಮಾಡಿದಿ ಅಂತೇಳಿ. 12 ವರ್ಷದ ಮಗುವ, 12 ವರ್ಷದ ಬಾಲಕನಾಗಿರುವಂತಹ ಯೇಸುವನ್ನು ಅವಾಗ ನೀವು ಯಾಕೆ ಚಿಂತೆ ಮಾಡ್ತಾ ಇದ್ದೀರಿ, ನಾನು ನನ್ನ ತಂದೆಯ ಮನೆಯಲ್ಲಿದ್ದೇನೆಂಬುದಾಗಿ ನಿಮಗೆ ಗೊತ್ತಿಲ್ವೋ? ಹಲ್ಲೆಲೂಯಾ. ನಾನು ನನ್ನ ತಂದೆಯ ಮನೆಯಲ್ಲಿದ್ದೇನೆ, ನಾನು ಬಂದಂತ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ, ಆ ಕೆಲಸವನ್ನು ಮಾಡ್ತಾ ಇದ್ದೇನೆ ಎಂಬುದಾಗಿ ಹೇಳಿದಾಗಲೂ ಕೂಡ ಅವರಿಗೆ ಹೆತ್ತ ತಾಯಿಯಾಗಿ ಆಕೆಗೆ ದುಃಖ ಆಗಿರ್ಬೋದು ಪ್ರಿಯರೇ. ಹಲ್ಲೆಲೂಯಾ, Praise the Lord. ಅಯ್ಯೋ, ನಾನು ಎಷ್ಟು ದೂರ ನಡ್ಕೊಂಡು ಹೋಗಿ ರಾತ್ರಿಯೆಲ್ಲ ಮತ್ತೆ ಪುನಃ ಬಂದು ಹುಡುಕಿದಾಗ ಈ ಮಗು ಕೊಟ್ಟಂತ ಉತ್ತರ ಏನಿದು ಎಂಬುದಾಗಿ ಆಕೆಗೆ ಅನಿಸಿರ್ಬೋದು ಪ್ರಿಯರೇ. ಆದರೆ ಯೇಸು is in control, ಆತನು ಕರೆಕ್ಟಾಗಿ ಆತನು ಇದ್ದ ಪ್ರಿಯರೇ. Hallelujah, praise the Lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಆ ಒಂದು ಸಂದರ್ಭದಲ್ಲಿ 2ನೇ ಅಧ್ಯಾಯ 49ನೇ ವಚನದಲ್ಲಿ 12 ವರ್ಷದವನಾಗಿರುವಾಗ ಆಗಿರ್ತಕ್ಕಂಥ ಒಂದು ಘಟನೆ ಕುರಿತಾಗಿ ಅಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಆಮೇಲೆ ಯೇಸು ಸ್ವಾಮಿ ಕಾನಾ ಎನ್ನುವಂಥ ಊರಿಗೆ ಹೋದಾಗಲೂ ಕೂಡ ಯೇಸು ಸ್ವಾಮಿ ಮರಿಯಳನ್ನ ಏನ್ ಮಾಡ್ತಾನೆ? ಅಮ್ಮ ನನ್ನ ಗೊಡವೆ ನಿನಗೇಕೆ ಎಂಬುದಾಗಿ 2ನೇ ಅಧ್ಯಾಯ 4ನೇ ವಚನದಲ್ಲಿ ದ್ರಾಕ್ಷಾರಸವಿಲ್ಲದ ಕಾನಾ ಊರಿನಲ್ಲಿ, ಮದುವೆ ಬಿದ್ದು ಹೋಗುವಂತ ಕಾನಾ ಊರಿನಲ್ಲಿ ಆತನು ಅದ್ಭುತ ಮಾಡಿದಾಗಲೂ ಕೂಡ ಮರಿಯಳನ್ನ ಆತನು ಏನ್ ಮಾಡಿದ? ಬೇರೆ ಹೆಂಗಸಿನ ಉಪಾಧಿಯಲ್ಲಿ ಕಂಡ ಪ್ರಿಯರೇ. ಯಾಕಂದ್ರೆ ಹೇಳ್ರಿ, ಯಾಕೆ ಹೇಳ್ರಿ? ಮರಿಯಳು ದೇವತೆ ಅಲ್ಲ. ಅನೇಕರು ಇವತ್ತೇನ್ ಮಾಡ್ತಾ ಇದ್ದಾರೆ, ಮರಿಯಳನ್ನ ದೇವತೆ ಮಾಡಿ ಅನೇಕ ಜಾತ್ರೆಗಳು, ಅನೇಕ ಗುಡಿಗಳನ್ನ, ಅನೇಕ ತೇರುಗಳನ್ನ ಎಳೆಯುವಂಥದ್ದು ಮಾಡ್ತಾ ಇದ್ದಾರೆ ಪ್ರಿಯರೇ. ಮರಿಯಳು ಸಾಮಾನ್ಯವಾಗಿ ದೇವರು ಆದುಕೊಂಡಿರ್ತಕ್ಕಂಥ ಒಬ್ಬ ಸ್ತ್ರೀ ಅಷ್ಟೇ. ಹಲ್ಲೆಲೂಯಾ. ಇಲ್ಲಾಂದ್ರೆ ಯೇಸು ಸ್ವಾಮಿ ಈ ರೀತಿಯ ಮಾತುಗಳನ್ನು ಆಡ್ತಾ ಇದ್ದಿಲ್ಲ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಏನಂತ ಹೇಳಂದ್ರೆ, ಆ ದ್ರಾಕ್ಷಾರಸವಿಲ್ಲದ ಕಾನಾ ಊರಿನಲ್ಲಿ ಇರಬೇಕಾದ್ರೆ ಆ ಯೇಸು ಸ್ವಾಮಿ ಏನಂತ ಹೇಳ್ತಾ ಇದ್ದಾರೆ? ಅಮ್ಮ ನನ್ನ ಗೊಡವೆ ನಿನಗೆ ಯಾಕೆ, ಇನ್ನು ನನ್ನ ಸಮಯ ಬಂದಿಲ್ಲ ಎನ್ನುವಂಥ ಮಾತಿರುತ್ತೆ ಬೈಬಲಲ್ಲಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಒಂದ್ಸಾರಿ ಏನಾಗುತ್ತಂದ್ರೆ, ಮರಿಯಳು ಮತ್ತು ಯೇಸು ಸ್ವಾಮಿಗೆ, ಮರಿಯಳು ಮತ್ತು ಯೋಸೇಫನಿಗೆ ಹುಟ್ಟಿರ್ತಕ್ಕಂಥ 4 ಜನ ಗಂಡು ಮಕ್ಕಳು ಮತ್ತು 2 ಹೆಣ್ಣುಮಕ್ಕಳು. ಹಲ್ಲೆಲೂಯಾ.
ಇಷ್ಟು ಜನ ಯೇಸು ಸ್ವಾಮಿಗೆ ಹುಚ್ಚಿಡ್ದಾದ ಅಂತೇಳಿ ಏನ್ ಮಾಡ್ತಾ ಇದ್ರು, ಆತನನ್ನ ಬೈತಾ ಇದ್ರು ಪ್ರಿಯರೇ. ಒಂದ್ಸಾರಿ ನೋಡ್ರಿ, ಮತ್ತಾಯನ ಬರೆದ ಸುವಾರ್ತೆ 10ನೇ ಅಧ್ಯಾಯ 36ನೇ ವಚನ, ಮಾರ್ಕನ ಬರೆದ ಸುವಾರ್ತೆ 3ನೇ ಅಧ್ಯಾಯ 20ರಿಂದ 21 ವಚನಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಒಬ್ಬಾತನ ಅವನ ಮನೆಯವರೇ ವೈರಿಗಳು ಎಂಬುದಾಗಿ. ಹಲ್ಲೆಲೂಯಾ. ಯಾರ್ಯಾರ ಮನೆಯಲ್ಲಿ ನಾವು ಇದ್ದೀವೋ ಅವ್ರವ್ರ ಮನೆಯವರೇ ಸುವಾರ್ತೆಗೋಸ್ಕರವಾಗಿ ಅವ್ರವ್ರು ಏನಾಗ್ತಾರಂತೆ, ವೈರಿಗಳು ಆಗ್ತಾರಂತೆ ಪ್ರಿಯರೇ. Hallelujah, praise the Lord. ಯೇಸು ಸ್ವಾಮಿಗೆ ಹುಚ್ಚಿಡಿದಿದೆ ಎಂಬುದಾಗಿ ಏನ್ ಮಾಡ್ತಾ ಇದ್ರು, ಹೇಳ್ತಾ ಇದ್ರು. ಮಾರ್ಕನ ಬರೆದ ಸುವಾರ್ತೆ 6ನೇ ಅಧ್ಯಾಯ 3ನೇ ವಚನದಲ್ಲಿ ಆತನಿಗೆ 4 ಸಹೋದರರು 2 ಸಹೋದರಿಯರು ಕೂಡ ಇದ್ರು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಆದ್ರೂ ಕೂಡ ಯೇಸು ಸ್ವಾಮಿ ಆ ಒಂದು ಶಿಲುಬೆಯ ಮೇಲೆ ಇದ್ದಾಗ ತಾಯಿಯನ್ನು ನೋಡಿ ಆತನು ಹೇಳ್ತಾ ಇದ್ದಾನೆ, ಅಮ್ಮ ಇಗೋ ನಿನ್ನ ಮಗನು. ಮತ್ತೆ ಯೋಹಾನನನ್ನು ನೋಡಿ ಹೇಳ್ತಾ ಇದ್ದಾನೆ, ಇಗೋ ನಿನ್ನ ತಾಯಿ ಅಂತೇಳಿ. ಯಾಕಂದ್ರೆ ಮರಿಯಳನ್ನ ತಿರಸ್ಕಾರ ಮಾಡಿದ್ದಾರೆ 4 ಜನ, ಇವರು ಕುಟುಂಬದಲ್ಲಿ ಸೇರಿಸಿಕೊಂಡಿಲ್ಲ. ಯಾರು? 6ನೇ ಅಧ್ಯಾಯ 3ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೂದ, ಯೂಸೆ, ಯಾಕೋಬ ಎನ್ನುವಂತ ಮಕ್ಕಳು ಪ್ರಿಯರೇ, ಸಿಮೆಯೋನ ಎನ್ನುವಂತ ಮಕ್ಕಳು. ಹಲ್ಲೆಲೂಯಾ, ಪ್ರೇಸ್ the Lord. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವ್ರ ವಾಕ್ಯ ಹೇಳ್ತಾ ಇದೆ, ತಂದೆ ತಾಯಿಗಳನ್ನ ನೀನು ಸನ್ಮಾನಿಸಬೇಕು. ದೊಡ್ಡ ಆಜ್ಞೆ, ಮಹಾ ಆಜ್ಞೆ, ದಶಾಜ್ಞೆಗಳಲ್ಲಿ ಒಂದು ಆಜ್ಞೆ. ಆ ಒಂದು ಸನ್ಮಾನಕ್ಕೆ ಬಾಧ್ಯನಾಗಿರ್ತಕ್ಕಂಥ ತನ್ನ ಡ್ಯೂಟಿಯನ್ನ ನರಮನುಷ್ಯನಾಗಿ ಬಂದಿರತಕ್ಕಂಥ ಯೇಸು ಸ್ವಾಮಿ ಅದನ್ನ ಏನ್ ಮಾಡ್ತಾ ಇದ್ದಾರೆ, ನಿರ್ವಹಣೆ ಮಾಡ್ತಾ ಇದ್ದಾರೆ. ಏನಂತ ಹೇಳಂದ್ರೆ, ಪವಿತ್ರವಾದ ಪರಿವಾರ, ನೀನು ಬೇರೆ ಯಾರ ಕಡೆಗೂ ಹೋಗಬೇಡ, ನೀನು ಎಲ್ಲಿಗೆ ಹೋಗು, ಯೋಹಾನನಿಗೆ ಹೋಗು ಅಂತೇಳಿ ಯೋಹಾನನಿಗೆ ಜವಾಬ್ದಾರಿಯನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಏನಂದ್ರೆ, ಯೇಸುವನ್ನ ನಂಬಿದ ಮೇಲೆ, ರಕ್ಷಣೆ ಹೊಂದಿದ ಮೇಲೆ, ಪಾಪದ ಕ್ಷಮಾಪಣೆ ಹೊಂದಿದ ಮೇಲೆ ನಾವು ಯೇಸುವಿನಲ್ಲಿ ಇರಬೇಕು. ಯೇಸುವಿನಲ್ಲಿ ಇದ್ದಾದ ಮೇಲೆ ನಾವು ಮೂರನೇದಾಗಿ ನಾವು ಏನ್ ಮಾಡಬೇಕು, ಕುಟುಂಬದಲ್ಲಿ ಇರಬೇಕು. ಕುಟುಂಬದಲ್ಲಿ ಜವಾಬ್ದಾರಿಯುತವಾಗಿ ನಾವು ನಡೆದುಕೊಳ್ಳಬೇಕು. ಪರಿವಾರ, ಪವಿತ್ರ ಪರಿವಾರದಲ್ಲಿ ನಾವು ಇರಬೇಕು. ನಮ್ಮ ಕುಟುಂಬದಲ್ಲಿ ನಾವು ಚೆನ್ನಾಗಿರಬೇಕು, ಸಭೆಯಲ್ಲಿಯೂ ಕೂಡ ನಾವು ಚೆನ್ನಾಗಿ ಇರಬೇಕು ಪ್ರಿಯರೇ. ಹಲ್ಲೆಲೂಯಾ. ಮರಿಯಳು ಎನ್ನುವಂಥದ್ದು ಈ ಲೋಕದ ಕುಟುಂಬವನ್ನ ತೋರ್ಪಡಿಸುವಂಥದ್ದಾಗಿದೆ. ಯೋಹಾನನ್ ಎನ್ನುವಂಥದ್ದು ಸಭೆ, ಶಿಷ್ಯತ್ವ, ಆ ಸಭೆ ಎನ್ನುವಂಥ ಕುಟುಂಬವನ್ನ ತೋರಿಸುವಂಥದ್ದಾಗಿದೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಅದರ ಸಲುವಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆತನು ತನ್ನ ಜವಾಬ್ದಾರಿಯನ್ನ ಆತನ ಶಿಲುಬೆಯ ಮೇಲೆ ಏನ್ ಮಾಡ್ಲಿಲ್ಲ, ಬಿಡಲಿಲ್ಲ ಪ್ರಿಯರೇ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಇಗೋ ನಿನ್ನ ಮಗನು ಎಂಬುದಾಗಿ, ನಾನು ಇಲ್ಲಿವರೆಗೆ ನಿನ್ನ ಮಗನಾಗಿದ್ದೆ, ಆದ್ರೆ ಇನ್ನು ಮುಂದೆ ನಿನ್ನ ಮಗನಾಗಿ ಯಾರಿರ್ತಾರೆ, ಯೋಹಾನ್ ಇರ್ತಾನೆ. ಮತ್ತೆ ಅಲ್ಲಿ ಮುಂದೆ ವಾಕ್ಯ ಹೇಳುತ್ತೆ, ಆ ಹೊತ್ತಿನಿಂದ ಆ ಗಳಿಗೆಯಿಂದ ಯೋಹಾನನು ಏನು ಮಾಡಿದಂತೆ, ಮರಿಯಳನ್ನ ತನ್ನ ಮನೆಯಲ್ಲಿ ತನ್ನ ಬಳಿಗೆ ಸೇರಿಸಿಕೊಂಡು ಆಕೆಯನ್ನ ನೋಡಿಕೊಳ್ಳುತ್ತಾ ಬಂದಾನು ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಯೇಸು ಸ್ವಾಮಿ ಶಿಲುಬೆ ಮೇಲೆ ಇದ್ದಾಗಲೂ ಕೂಡ ಆ ತಂದೆ ತಾಯಿಯ ಸನ್ಮಾನ ಒಂದು ಆಜ್ಞೆಯನ್ನ ಶಿಲುಬೆಯ ಮೇಲೆ ಆತನ ಏನ್ ಮಾಡ್ತಾ ಇದ್ದಾನೆ, ನೆರವೇರಿಸ್ತಾ ಇದ್ದಾನೆ ಪ್ರಿಯರೇ. Hallelujah, praise lord. ಮರಿಯಳ್ ಪುತ್ರನೇ ಕುರಿಮರಿಯೇ, ಮರಿಯಳ ಪುತ್ರನೇ ಕುರಿಮರಿಯೇ, ಜರುಗಿತೇಷ್ಟೋ ಘೋರಾಕಾಶ, ಜರುಗಿತೇಷ್ಟೋ ಘೋರಾಕಾಶ, ಮರಿಯಳ ಪುತ್ರನೇ ಕುರಿಮರಿಯೇ, ಜರುಗಿತೇಷ್ಟೋ
ಘೋರಕಾಶ, ಜರುಗಿತೇಷ್ಟೋ ಘೋರಕಾಶ, ಮುಳ್ಳನ ತಂದ ಕಿರೀಟ ಮಾಡಿ, ಮುಳ್ಳನ ತಂದ ಕಿರೀಟ ಮಾಡಿ,
ತಲೆಯ ಮೇಲಿಟ್ಟು ಬೆತ್ತಲೆ ಹೊಡೆದರು,
ತಲೆಯ ಮೇಲಿಟ್ಟು ಬೆತ್ತಲೆ ಹೊಡೆದರು. ಮರಿಯಳ ಪುತ್ರನೇ ಕುರಿ ಮರಿಯೇ, ಮರಿಯಳ ಪುತ್ರನೇ ಕುರಿ ಮರಿಯೇ,
ಜರುಗಿತೇಸೋ ಘೋರಾಕಾಶ, ಜರುಗಿತೇಸೋ ಘೋರಾಕಾಶ, ಶಿಲುಬೆಯ ತಾಂದು ಭುಜದ ಮೇಲಿಟ್ಟು, ಶಿಲುಬೆಯ ತಾಂದು
ಭುಜದ ಮೇಲಿಟ್ಟು,
ಕಲ್ವರಿ ಗುಡ್ಡಕ್ಕೆ ನಡೆ ನಡೆ ಅಂದರು, ಕಲ್ವರಿ ಗುಡ್ಡಕ್ಕೆ ನಡೆ ನಡೆ ಅಂದರು, ಮರಿಯಳ ಪುತ್ರನೇ ಕುರಿ ಮರಿಯೇ, ಮರಿಯಳ ಪುತ್ರನೇ
ಕುರಿ ಮರಿಯೇ,
ಜರುಗಿತೇಸೋ ಘೋರಾಕಾಶ, ಜರುಗಿತೇಸೋ ಘೋರಾಕಾಶ, ಕ್ರೂರ ಜನರಂತೆ ಜಡಿದು ಹಾಕಿದರು, ಕ್ರೂರ ಜನರಂತೆ ಜಡಿದು ಹಾಕಿದರು, ಘೋರ ಶಿಲುಬೆಗೆ ಪರಿಶುದ್ಧ ಗುರುವನು, ಘೋರ ಶಿಲುಬೆಗೆ ಪರಿಶುದ್ಧ ಗುರುವನು, ಮರಿಯಳ ಪುತ್ರ ನೇ ಕುರಿ ಮರಿಯೇ, ಜರುಗಿತೇಸೋ ಘೋರಾಕಾಶ, ಜರುಗಿತೇಸೋ ಘೋರಾಕಾಶ. ಮರಿಯಳ ಪುತ್ರನು ಎಂಬುದಾಗಿ ಕರೆಸಿಕೊಂಡಿರ್ತಕ್ಕಂಥ ಯೇಸು ಸ್ವಾಮಿ ಘೋರವಾದ ಕಷ್ಟದಲ್ಲಿ ಇದ್ದಾಗಲೂ ಕೂಡ ಆತನು ತನ್ನ ತಾಯಿಯನ್ನ ಮರೆಯಲಿಲ್ಲ ಪ್ರಿಯರೇ. ಜವಾಬ್ದಾರಿಯುತವಾಗಿ ಆತನು ಏನ್ ಮಾಡಿದ, ಆ ಮಾತನ್ನ ಹೇಳ್ತಾ ಇದ್ದಾನೆ. ಹಲ್ಲೆಲೂಯಾ.